Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏಕಾದಶಿ ಇರೋದ್ರಿಂದ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಹಸುಗಳಿಗೆ ಪೂಜೆ ಮಾಡ್ತಾ ಇದ್ದೀನಿ. ಏಕಾದಶಿ ದಿನ ಹಸುಗಳಿಗೆ ಪೂಜೆ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಬೆಳಗ್ಗೆ ತಿಂಡಿಗೆ ನನ್ನ ಹಸ್ಬೆಂಡ್ ಇವತ್ತು ವೆಜಿಟೇಬಲ್ ರೈಸ್ ಮಾಡಿದರು. ನಮ್ಮ ಮಧ್ಯಾಹ್ನ ಸಾಂಬಾರಿಗೆ ತೋಟಕ್ಕೆ ಹೋಗಿ ಸೊಪ್ಪನ್ನು ಕಿತ್ಕೊಂಡು ಬಂದು ಈಗ ಸೊಪ್ಪಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಆ ವ್ಲಾಗ್ ಮಾಡುವಾಗ ರೆಸಿಪಿ ಎಲ್ಲ ಶೂಟ್ ಮಾಡ್ಕೋತೀನಲ್ಲ, ಅದಕ್ಕೋಸ್ಕರ ಎಲ್ಲ ಅಲ್ಲಲ್ಲೇ ತೆಗೆದು ಹರಡ್ಕೊಂಡಿರ್ತೀನಿ. ಅದ್ರ ರೆಸಿಪಿ ಎಲ್ಲ ಶೂಟ್ ಮಾಡಾದಮೇಲೆ ಮತ್ತೆ ಯಾವ್ಯಾವ ಜಾಗಕ್ಕೆ ಯಾವ್ಯಾವ ಐಟಮ್ಸ್ ಇಡಬೇಕು ಅದನ್ನೆಲ್ಲ ಇಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ನಮ್ಮ ತೋಟದಲ್ಲೇ ಬಿಟ್ಟಿರುವಂತಹ ಕೆಲವೊಂದು ಹಣ್ಣನ್ನು ಕಿತ್ಕೊಂಡು ಬಂದಿದ್ದರು. ಇವತ್ತು ಏಕಾದಶಿ ಅಲ್ವಾ, ಯಾರ್ಯಾರು ಏಕಾದಶಿ ಹಬ್ಬನ ಅಂದರೆ ಏಕಾದಶಿ ವ್ರತನ ಆಚರಿಸ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಪೂರ್ತಿ ಏನೋ ಪೂಜೆ ಯಾವ ರೀತಿಯಾಗಿ ಮಾಡಿದೆ ಎಲ್ಲದನ್ನು ಕೂಡ ಏನು ತೋರಿಸ್ತಾ ಇಲ್ಲ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಮನೆ ಮುಂದೆ ಪುಟಾಣಿ ರಂಗೋಲಿಯನ್ನು ಹಾಕಿ ಈಗ ಹಸುಗಳಿಗೆ ಪೂಜೆ ಮಾಡ್ತಾಯಿದ್ದೀನಿ. ಮನೆ ಒಳಗೆಲ್ಲ ಪೂಜೆ ಮಾಡಿ ಆಯಿತು. ಯಾರೆಲ್ಲ ಏಕಾದಶಿ ದಿನ ಉಪವಾಸ ಇರ್ತೀರಾ ಕಮೆಂಟ್ ಮಾಡಿ. ಆ ಏಕಾದಶಿ ದಿನ ಹಸುಗಳಿಗೆ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಇದನ್ನು ಇತ್ತೀಚೆಗೆ ಸ್ಟಾರ್ಟ್ ಮಾಡಿರೋದು, ಮುಂಚೆಯಿಂದ ಎಲ್ಲ ಏಕಾದಶಿ ದಿನ ಏನು ಪೂಜೆ ಮಾಡ್ತಾ ಇರಲಿಲ್ಲ. ಆ ಶುಕ್ರವಾರದ ದಿನ ಮಾತ್ರ ಹಸುಗಳಿಗೆ ಪೂಜೆ ಮಾಡ್ತಾಯಿದ್ದೆ. ನನಗೊಬ್ಬರು ಹೇಳಿದರು ಏಕಾದಶಿ ದಿನ ಮಾಡಿದರೆ ಒಳ್ಳೆಯದು ಅಂತ, ಹಾಗಾಗಿ ಶುರು ಮಾಡ್ಕೊಂಡಿದ್ದೀನಿ. ಶುರು ಮಾಡಿ ತುಂಬ ದಿನ ಆಯಿತು, ಆದರೆ ವ್ಲಾಗಲ್ಲಿ ತೋರಿಸಿರ್ಲಿಲ್ಲ ಅಷ್ಟೇ. ಎರಡು ಹಸುಗಳಿಗೂ ಈಗ ಪೂಜೆ ಎಲ್ಲ ಮಾಡಿ ಆದಮೇಲೆ ತೋಟಕ್ಕೆ ಹೋಗಿ ಕಟ್ಟಿ ಬರೋದು. ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿ ಹಸುಗಳು ಪೂಜೆ ಮಾಡಿ ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಸ್ವಲ್ಪ ಜಾಸ್ತಿನೇ ಟೈಮ್ ಆಗಿತ್ತು ಅಂತ ಹೇಳ್ಬಹುದು. ಹಾಗಾಗಿ ಇವತ್ತು ನನ್ನ ಹಸ್ಬೆಂಡ್ ನಾನು ತಿಂಡಿ ಮಾಡ್ತೀನಿ ಅಂತ, ಅಂದರೆ ರೈಸ್ ಎಲ್ಲ ಮಾಡಿಟ್ಟಿರೋದು ನಾನೇ, ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ರೈಸ್ ಮಾಡಿಟ್ಟು ಆರಬೇಕಲ್ವ, ಸ್ವಲ್ಪ ತಣ್ಣಗಿದ್ರೆ ಮಿಕ್ಸ್ ಮಾಡೋದಕ್ಕೆ ಸರಿ ಹೋಗುತ್ತಲ್ವ, ಹಾಗಾಗಿ ನೆಲ ತೊಳಿಬೇಕಾದ್ರೇ ರೈಸ್ಗೆಲ್ಲ ಇಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸಿದ್ದೀನಿ. ತರಕಾರಿನೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಈಗ ಅವ್ರು ಟಿಫನ್ ಮಾಡ್ತಾರೆ.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನನ್ನ ಹಸ್ಬೆಂಡ್ ಈ ತಿಂಡಿನ ತುಂಬ ಚೆನ್ನಾಗಿ ಮಾಡ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಬಾಂಟೆಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪೆಲ್ಲ ಹಾಕ್ಕೊಳ್ಳೋದು. ಹಾಗೆ ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಅದು ತೋರಿಸೋದು ಸ್ವಲ್ಪ ಮಿಸ್ ಆಯಿತು. ಅದಕ್ಕೆ ಈಗ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮನ್ನು ಹಾಕ್ಕೊಳ್ಳೋದು. ಕ್ಯಾರೆಟು ಸ್ವಲ್ಪ ಬೇಯೋದು ಲೇಟ್ ಆಗುತ್ತಲ್ವ, ಹಾಗಾಗಿ ಬೇಗನೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ನಂತರ ಕ್ಯಾಪ್ಸಿಕಮನ್ನು ಹಾಕಿ ಫ್ರೈ ಮಾಡೋದು. ಇದಕ್ಕೆ ಬೀನ್ಸ್ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಬೀನ್ಸ್ ಇರಲಿಲ್ಲ, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿರೋದು. ಇದು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಆ ಮಿಕ್ಸ್ ಮಾಡ್ತಾ ಇರೋದು ನೋಡಿದ್ರೇ ಗೊತ್ತಾಗ್ಬೋದು, ಹೆಣ್ಮಕ್ಳು ಅಡುಗೆ ಮಾಡೋದಕ್ಕೂ ಗಂಡು ಮಕ್ಳು ಅಡುಗೆ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತಲ್ವ.
ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ನ ಹಾಕ್ಕೊಳ್ಳೋದು. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಆದಮೇಲೆ ನೋಡಿ ಈಗ ಎಲ್ಲ ಚೆನ್ನಾಗಿ ಬೆಂದಿದೆ, ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿದೆ. ತುಂಬ ಚೆನ್ನಾಗಿ ಬಂದಿರುತ್ತೆ ಟೇಸ್ಟ್ ಮಾತ್ರ. ಇದನ್ನು ಎಷ್ಟೊಂದು ಸಲ ಮಾಡ್ತಾ ಇರ್ತಾರೆ ತರಕಾರಿ ಇದ್ದಾಗೆಲ್ಲ. ನೋಡಿ ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕೋದು. ಹಾಗೆ ಮಸಾಲ ಪೌಡರ್ಸ್ ಏನು ಬೇಕು ಅದನ್ನು ಹಾಕ್ಕೊಳ್ಳೋದು. ಒಂದು ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಕಾಲು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರು, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಕಾಲು ಸ್ಪೂನ್ ಆಗುವಷ್ಟು ಜೀರಾ ಪೌಡರ್, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಈ ಕಡೆ ರೈಸ್ ಕೂಡ ಮಾಡಿಟ್ಟಿದ್ದೆ, ರೈಸ್ ತಣ್ಣಗಾಗಿದೆ. ಈಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ವೆಜಿಟೇಬಲ್ ರೈಸ್ ರೆಡಿ ಆಯಿತು. ತುಂಬ ಈಸಿ, ಟೇಸ್ಟಿ ಕೂಡ ಹೌದು. ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೇಮ್ ಇದೇ ಥರ ನಾನು ಮಾಡಿದ್ರೂ ಕೂಡ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಅದೇ ಅವ್ರು ಮಾಡಿದರೆ ಟೇಸ್ಟ್ ಇನ್ನೊಂದು ಥರ ಇರುತ್ತೆ. ಒಂದೇ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡಿದ್ರೂ ಕೂಡ ಮಾಡೋ ವಿಧಾನದಲ್ಲಿ ಹಾಗೆ ಅವ್ರ ಕೈ ರುಚಿಯಲ್ಲಿ ಬೇರೆ ಬೇರೆ ಟೇಸ್ಟೇ ಇರುತ್ತೆ ಅಲ್ವಾ. ಒಂದೇ ಥರ ಉಪ್ಪಿನಕಾಯಿ ಇಬ್ಬರು ಮಾಡಿದ್ರೂ ಕೂಡ ಒಬ್ಬರು ಮಾಡಿರೋ ಉಪ್ಪಿನಕಾಯಿ ಒಂಥರ ಟೇಸ್ಟ್ ಬರುತ್ತೆ, ಇನ್ನೊಬ್ಬರು ಮಾಡಿರುವಂತಹ ಉಪ್ಪಿನಕಾಯಿ ಇನ್ನೊಂದು ಥರ ಟೇಸ್ಟ್ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಬ್ಬರು ಕೈ ರುಚಿ ಇನ್ನೊಬ್ರಿಗೆ ಬರೋದಿಲ್ಲ. ಆದರೂ ಈ ರೀತಿ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ಈಗ ತಿಂಡಿ ಎಲ್ಲ ಮಾಡಿ ಆದಮೇಲೆ ಮಕ್ಕಳಿಗೆಲ್ಲ ತಿಂಡಿ ಕೊಟ್ಟು ಈಗ ತೋಟಕ್ಕೆ ಹೋಗ್ತಾ ಇದ್ದೀನಿ, ಹಸುಗಳನ್ನ ಕಟ್ಟಿ ಬರೋಣ ಅಂತ.
ಈಗ ತೋಟಕ್ಕೆ ಬಂದಿದ್ದೀನಿ, ಹಸು ಕಟ್ಟಿ ಹೋಗೋಣ ಅಂತ. ಆ ಕಡೆ ಒಂದು ಹಸು ಕಟ್ಟಿದ್ದೀನಿ, ಇಲ್ಲೊಂದು ಹಸು ಕಟ್ಟಿದ್ದೀನಿ. ಈಗ ಕಟ್ಟಿ ಎಲ್ಲ ಆಯಿತು. ಲಡ್ಡು ನಾನು ಬರ್ತೀನಿ ತೋಟಕ್ಕೆ, ನನ್ನನ್ನು ಕರ್ಕೊಂಡು ಹೋಗು ಅಂತ. ಅವಳನ್ನ ಎತ್ಕೊಂಡು ಹಸು ಹೊಡ್ಕೊಂಬರೋದು ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ಅವಳನ್ನ ಬಿಟ್ಟು ಬಂದಿದ್ದೀನಿ. ಈಗ ಕಟ್ಟಿ ಆಯಿತು, ಹೋಗ್ತಾ ಇದ್ದೀನಿ. ಎರಡು ಹಸು ಕೂಡ ಮೇವು ತಿಂತಾ ಇದೆ. ನೆನ್ನೆ ರಾತ್ರಿಯೂ ಕೂಡ ಒಳ್ಳೆ ಮಳೆ ಬಂತು, ಸ್ವಲ್ಪನೂ ಈಗಲೂ ಕೂಡ ಬಿಸಿಲಿಲ್ಲ. ಈಗ ಮರದಡಿಕೆನ ನೆರಳಿಗೆನೆ ಕಟ್ಟಿ ಹೋಗ್ತಾ ಇದ್ದೀನಿ. ಹಾಗೆ ನೀವು ಏನು ಮೇಕಪ್ ಮಾಡ್ಕೊಳ್ತೀರಾ, ಡೈಲಿ ಮೇಕಪ್ ಮಾಡಿರ್ತೀರಾ, ಲಿಪ್ಸ್ಟಿಕ್ ಹಚ್ಕೊಳ್ತೀರಾ, ನಿಮ್ಮ ಮೇಕಪ್ ತೋರಿಸಿ ಅಂತ ಕೇಳ್ತಾ ಇರ್ತೀರಾ. ನಾನು ಯಾವುದೇ ರೀತಿಯಾಗಿ ಮೇಕಪ್ ಏನೂ ಮಾಡೋದಿಲ್ಲ, ಜಸ್ಟ್ ಒಂದು ಕ್ರೀಮ್ ಅಪ್ಲೈ ಮಾಡ್ತೀನಿ, ಹಾಗೆ ಒಂದು ಲಿಪ್ ಬಾಮ್ ಹಚ್ಕೊಳ್ತೀನಿ ಅಷ್ಟೇ. ಇವತ್ತು ಹೇಳ್ಬೇಕಂದ್ರೆ ಏನನ್ನು ಕೂಡ ಹಚ್ಚಿಲ್ಲ. ಇದು ನಾನು ಒರಿಜಿನಲಾಗಿ ಹೇಗಿದ್ದೀನಿ ಹಾಗೆ ತೋರಿಸ್ತಾ ಇದ್ದೀನಿ. ಕ್ರೀಮನ್ನು ಕೂಡ ಏನೂ ಇಟ್ಕೊಂಡಿಲ್ಲ, ಜಸ್ಟ್ ಒಂದು ಐಲೈನರ್ ಇಟ್ಕೊಂಡಿದ್ದೀನಿ. ಲಿಪ್ ಬಾಮ್ ಕೂಡ ಏನೂ ಅಪ್ಲೈ ಮಾಡಿಲ್ಲ. ಇದು ನಾನಿರೋ ರೀತಿ, ನಾನು ಮೇಕಪ್ ಏನೂ ಮಾಡೋದಿಲ್ಲ. ಈಗ ತೋಟಕ್ಕೆ ಬಂದು ಹೋಗ್ತಾ ಇದ್ದೀನಿ. ಇವತ್ತು ಅಂತಲ್ಲ, ನಾನು ಎಷ್ಟೊಂದು ದಿವಸ ವ್ಲಾಗಲ್ಲಿ ಕೂಡ ಹಾಗೇ ವ್ಲಾಗ್ ಮಾಡಿರ್ತೀನಿ, ಮೇಕಪ್ ಇಲ್ಲದೇ. ಈಗ ತೋಟಕ್ಕೆ ಹಸು ಕೊಟ್ಟು ಹೋಗ್ತಾ ಇದ್ದೀನಿ. ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಇಲ್ಲಿ ಸ್ವಲ್ಪ ಸೊಪ್ಪನ್ನು ಕುಯ್ಕೊಂಡು ಹೋಗೋಣ ಅಂದ್ಕೊಂಡು ಬಂದೆ. ನೋಡ್ತೀನಿ ಈಗ ಸೊಪ್ಪು ತಗೊಂಡೋದ್ರೆ ಅದರಲ್ಲೇ ಸಾಂಬಾರು ಮಾಡಿ ರೈಸ್ ಮಾಡಿ ಮುದ್ದೆ ಮಾಡೋದು ಏನು ಮಾಡೋದು ನೋಡ್ತೀನಿ. ಒಂಥರ ಹಳ್ಳಿ ಕಡೆ ಇರೋ ಚಂದ ಅನಿಸುತ್ತೆ, ಎಲ್ಲ ಸ್ವಲ್ಪ ಈಸಿಯಾಗಿ ಸಿಗುತ್ತೆ. ಸಿಟಿಗೆ ಹೋಲಿಸ್ಕೊಂಡ್ರೆ ಅಲ್ಲೆಲ್ಲ ದುಡ್ಡು ಕೊಟ್ಟೇ ತರಬೇಕು. ಇಲ್ಲಿ ತೋಟದ ಹತ್ರ ಎಲ್ಲ ಈ ಥರ ಮಳೆ ಬಂದಿರುತ್ತಲ್ಲ, ಅವಾಗ ಬಂದರೆ ಬೇಜಾನ್ ಸೊಪ್ಪೆಲ್ಲ ಸಿಗುತ್ತೆ. ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಔಷಧಿ ಗೊಬ್ಬರ ಏನೂ ಹಾಕಿರೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದು. ಈಗ ತೋಟಕ್ಕೆ ಬಂದು ಸೊಪ್ಪು ಕುಯ್ಕೊಂಡು ಹೋಗೋದು.
ಇಲ್ಲಿ ಹೊಲದಿಂದ ಸೊಪ್ಪು ತೊಗೊಂಡು ಬಂದಲ್ಲ, ಅದನ್ನು ಇವಾಗ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಒಂದು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಅದಕ್ಕೆ ಈಗ ಮೊಳಕೆ ಹುರುಳಿಕಾಳು ಹಾಗೆ ಒಂದು ಸ್ವಲ್ಪ ತೊಗರಿಬೇಳೆಯನ್ನು ಹಾಕಿದ್ದೀನಿ. ಕುಕ್ಕರಿಗೆ ಹಾಕಿ ನೀರು ಹಾಕಿ ಎರಡು ವಿಷಲ್ ಕೂಗಿಸ್ಕೊಳ್ತೀನಿ. ಹಾಗೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಈಗ ಅದು ಬೇಯೋದ್ರೊಳಗೆ ಒಗ್ಗರಣೆ ಮಾಡ್ಕೊಳ್ಳೋದು. ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈ ಸಾಂಬಾರು ತುಂಬಾ ಈಸಿ ಮಾಡೋದು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈಗ ಖಾರ ರುಬ್ಬೋದಕ್ಕೆ ಮಿಕ್ಸಿ ಜಾರಿಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಬೇಯಿಸಿಟ್ಕೊಂಡಿರುವಂತಹ ಸೊಪ್ಪು ಮತ್ತು ಬೇಳೆಯನ್ನು ಒಂದು ಸೌಟು ಹಾಕ್ಕೊಳ್ಳೋದು. ಹಾಗೆ ಟೊಮೊಟೊ ಹಣ್ಣನ್ನು ಪೀಸ್ ಮಾಡಿ ಹಾಕಿದ್ದೆ, ಅದನ್ನು ಬೇಯಿಸುವಾಗ ಅದನ್ನು ಹೇಳೋದನ್ನು ಮರೆತೆ. ಆ ಟೊಮೊಟೊ ಹಣ್ಣನ್ನು ಕೂಡ ಸ್ವಲ್ಪ ಹಾಕ್ಕೊಂಡು ರುಬ್ತೀನಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ತೀನಿ ರುಬ್ಬುವಾಗ. ಸ್ವಲ್ಪ ಹುಣಸೆಹಣ್ಣು ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ, ಅಥವಾ ಹುಳಿ ಕೂಡ ಬಿಡಬಹುದು. ಹಾಗೆ ಒಂದು ಅರ್ಧ ಈರುಳ್ಳಿನ ಹಾಕ್ತಾಯಿದ್ದೀನಿ, ಹಸಿ ಈರುಳ್ಳಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿದರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಗ್ಗರಣೆ ಎಲ್ಲ ಆದಮೇಲೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ, ಹಾಗೆ ಬೇಯಿಸಿಟ್ಕೊಂಡಿರುವಂತಹ ಬೇಳೆ ಸೊಪ್ಪು ಎಲ್ಲ ಹಾಕ್ಕೊಳ್ಳೋದು. ರುಚಿಗೆ ಎಷ್ಟು ಬೇಕು ಮತ್ತು ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು. ಬೇಳೆ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಈಗ ಸಾಂಬಾರಿಗೆ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಳೋದು. ಕುದಿಸ್ಕೊಂಡ್ರೆ ಟೇಸ್ಟಿ ಆದಂತಹ ಸಾಂಬಾರು ರೆಡಿ ಆಯಿತು. ಇದು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಗೆ ಮಾಡಿದರೆ ಚಪಾತಿ ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಇವಾಗ ಎರಡು ಟೈಮಿಗೆ ಈ ಸಾಂಬಾರು ಏನು ಖಾಲಿ ಆಗೋದಿಲ್ಲ. ನಾಳೆ ಬೆಳಗ್ಗೆ ಇದೇ ಸಾಂಬಾರಿಗೆ ಸಣ್ಣದಾಗಿ ಈರುಳ್ಳಿಯನ್ನು ಪೀಸ್ ಮಾಡಿ ಹಾಕಿ ಸ್ವಲ್ಪ ಹಸಿ ಕಾಯಿ ತುರಿ ಹಾಕಿ ಚಪಾತಿನ ರೊಟ್ಟಿನ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನಾವು ಸೊಪ್ಪನ್ನು ಈ ರೀತಿಯಾಗಿ ತೋಟ ಹೊಲದಿಂದ ಕಿತ್ಕೊಂಡು ಬಂದು ಮಾಡಿದರೆ ಚೆನ್ನಾಗಿರುತ್ತೆ. ಅದಕ್ಕೆ ಯಾವುದೇ ಔಷಧಿ ಗೊಬ್ಬರ ಏನೂ ಹಾಕಿರೋದಿಲ್ಲ, ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಒಂದನ್ನು ವ್ಲಾಗಲ್ಲಿ ಒಂದು ಯಾವುದೇ ರೆಸಿಪಿ ತೋರಿಸ್ತೀನಿ ಅಂತಂದರೆ ಅದರಲ್ಲಿ ಒಂದು ನಿಮಿಷ ಅಥವಾ ಎರಡು ನಿಮಿಷದೊಳಗೆ ಇಡೀ ರೆಸಿಪಿನ ಮಾಡಿ ತೋರಿಸಿರ್ತೀನಿ. ಆದರೆ ಅದು ಹಿಂದ್ಗಡೆ ನಾನು ಪಟ್ಟಿರುವಂತಹ ಶ್ರಮ ಯಾರಿಗೂ ಗೊತ್ತಿರೋದಿಲ್ಲ. ಎಲ್ಲ ಅಲ್ಲಲ್ಲೇ ಹರಡ್ಕೊಂಡಿರ್ತೀನಿ, ಎಲ್ಲ ಅಲ್ಲಲ್ಲೇ ತೊಗೊಂಡು ಬಿಟ್ಟಿರ್ತೀನಿ. ಎಲ್ಲ ಶೂಟ್ ಮಾಡ್ಕೊಂಡು ಆದಮೇಲೆ ಸಾಂಬಾರು ಕುದಿಯೋ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ನಾನು ವ್ಲಾಗಲ್ಲಿ ಹತ್ತು ನಿಮಿಷ ಅಥವಾ ಹನ್ನೆರಡು ನಿಮಿಷ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ಅನ್ನೋದಾದರೆ, ಆದರೆ ಅದ್ರ ಹಿಂದೆ ಪಟ್ಟಿರುವಂತಹ ಶ್ರಮ ಹತ್ತು ನಿಮಿಷ ಮತ್ತು ಹದಿನೈದು ನಿಮಿಷದಲ್ಲಿ ಮುಗ್ದೋಗಿರೋದಿಲ್ಲ. ಬೆಳಗ್ಗೆಯಿಂದ ಸಂಜೆ ಸಂಜೆವರೆಗೆ ಆಗಿರೋದನ್ನೆಲ್ಲ ಹನ್ನೆರಡು ನಿಮಿಷದಲ್ಲಿ ತೋರಿಸ್ಬೇಕು ಅಂದರೆ ಅಷ್ಟು ಈಸಿನೂ ಅಲ್ಲ. ಇವಾಗ ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಈ ಕಡೆ ಸಾಂಬಾರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದು ಕುದಿಯುವಾಗಲೇ ಎಲ್ಲ ಕೆಲಸನೂ ಮಾಡಿ ಮುಗಿಸ್ಕೊಳ್ತೀನಿ. ಈಗ ನಂದೊಂದು ಏನು ಅಭ್ಯಾಸ ಅಂತಂದರೆ, ಅಡುಗೆ ತಿಂಡಿ ಮಾಡಿದ ತಕ್ಷಣ ಗ್ಯಾಸನ್ನು ಕೆಳಗೆ ಆಫ್ ಮಾಡಿಬಿಡ್ತೀನಿ. ಒಬ್ಬೊಬ್ಬರು ಆಫ್ ಮಾಡೋದೇ ಇಲ್ಲ, ಅದು ನಂಗೆ ಡೈಲಿ ಅಭ್ಯಾಸ ಆಗಿಬಿಟ್ಟಿದೆ. ಅಡುಗೆ ತಿಂಡಿ ಆದ ತಕ್ಷಣ ಗ್ಯಾಸನ್ನು ಮತ್ತೆ ಕೆಳಗೆ ಆಫ್ ಮಾಡ್ಕೊಳ್ತೀನಿ. ಈಗ ಎಲ್ಲದನ್ನು ತೆಗೆದು ಒಂದು ಸಲ ನೀಟಾಗಿ ಹಂಗೆ ಒರೆಸ್ಕೊಂಡು ಮತ್ತು ಯಾವ್ಯಾವ ಐಟಮ್ಸ್ ಎಲ್ಲೆಲ್ಲಿತ್ತೋ ಅದನ್ನು ಮತ್ತೆ ಹಾಗೇ ಜೋಡಿಸ್ಕೊಳ್ಳೋದು.
ತುಂಬಾ ಇಷ್ಟಪಟ್ಟು ಮತ್ತು ಕಷ್ಟಪಟ್ಟು ಈ ವ್ಲಾಗನ್ನು ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಈ ವ್ಲಾಗ್ ಅಂತಲ್ಲ, ನನ್ನ ವ್ಲಾಗ್ ಚಾನಲ್ ಓಪನ್ ಮಾಡಿರೋದು ತುಂಬಾ ಇಷ್ಟಪಟ್ಟು ಮಾಡಿದ್ದೀನಿ. ಅದಕ್ಕೆ ಅದರದ್ದೇ ಆದಂತಹ ಶ್ರಮನ ಹಾಕ್ತಾನೇ ಇದ್ದೀನಿ. ಆದರೂ ಕೂಡ ಇತ್ತೀಚೆಗೆ ವ್ಯೂಸ್ ಅಂತೂ ಕಡಿಮೆ ಆಗ್ತಾನೇ ಇದೆ. ಅದೇ ತುಂಬ ಬೇಜಾರಾಗ್ತಾ ಇರೋದು. ಇಷ್ಟು ಶ್ರಮಪಟ್ಟು ನಾನು ವ್ಲಾಗ್ ಮಾಡಿದ್ರೂ ಕೂಡ ಚೆನ್ನಾಗಿ ವ್ಯೂಸ್ ಬರ್ತಾಯಿಲ್ಲ. ಮುಂಚೆ ಬರ್ತಾಯಿತ್ತು, ಇತ್ತೀಚೆಗೆ ವ್ಯೂಸ್ ಕಡಿಮೆ ಆಗಿದೆ. ಮತ್ತು ವ್ಲಾಗ್ ಮಾಡೋದಕ್ಕೇ ಬೇಜಾರು ಅನ್ನಿಸ್ತಾ ಇರುತ್ತೆ, ಅಷ್ಟು ವ್ಯೂಸ್ ಕಡಿಮೆ ಆಗಿದೆ. ಆದ್ರೂ ಕೂಡ ಮಾಡೋದನ್ನು ಬಿಡೋದಿಲ್ಲ. ನನ್ನ ಎಫರ್ಟನ್ನು ನಾನು ಹಾಕೇ ಹಾಕ್ತೀನಿ. ಆ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆ ಪ್ರತಿಫಲಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇವಾಗ ನಮ್ಮ ತೋಟದಲ್ಲೇ ಬಿಟ್ಟಿರುವಂತಹ ಹಣ್ಣುಗಳನ್ನು ಕಿತ್ಕೊಂಡು ಬಂದಿದ್ದರು, ಅದನ್ನೆಲ್ಲ ಇವಾಗ ಟ್ರೇಗೆ ಹಾಕಿ ಎತ್ತಿಡ್ತಾ ಇದ್ದೀವಿ. ಬೆಳಗ್ಗೆನೇ ಮಾವಿನ ಹಣ್ಣನ್ನು, ಮಾವಿನಕಾಯನ್ನು ಕಿತ್ತು ಹಾಕಿದ್ರಂತೆ ಕೆಳಗೆ, ಅದ್ರ ಸೋನೆ ಇರುತ್ತಲ್ಲ ಅದೆಲ್ಲ ಹೋಗ್ಬೇಕಲ್ಲ, ಹಾಗಾಗಿ ಇವಾಗ ಅದನ್ನು ತೊಗೊಂಡು ಬಂದಿದ್ದರು. ಎಲ್ಲದನ್ನು ಈಗ ಟ್ರೈಗೆ ಎತ್ತಿಡ್ತಾ ಇದ್ದೀನಿ. ನೆಲಕ್ಕೇನಾದ್ರೂ ಒಂದು ಚೀಲ ಹಾಕಿ ಹಾಗೇ ಹಾಕಬಹುದು. ಅದು ಹಣ್ಣಾಗಿ ಮೀರಿ ಅಥವಾ ಡ್ಯಾಮೇಜ್ ಬಂದು ರಸ ಏನಾದ್ರೂ ಕೆಳಗೆ ಚೆಲ್ಲಿದರೆ ನೆಲ ಎಲ್ಲ ಕರೆ ಆಗುತ್ತೆ. ಹಾಗಾಗಿ ಈ ರೀತಿ ಟ್ರೇಗಳಿಗೆ ತುಂಬಿಡ್ತೀನಿ. ಒಂದು ಸಲ ಹಾಗೇ ಚೀಲ ಹಾಕಿ ನೆಲದ ಮೇಲಿಟ್ಟು ಒಂದೆರಡು ದಿನ ಊರಿಗೆ ಹೋಗಿ ಬರೋಷ್ಟರಲ್ಲಿ ರೂಮಲ್ಲಿ ಸ್ವಲ್ಪ ಜಾಗ ಎಲ್ಲ ಹಾಳಾಗಿದೆ, ಅಂದರೆ ಅದ್ರದ್ದು ಕರೆ ಎಲ್ಲ ಉಳ್ಕೊಂಡಿದೆ. ಹಾಗಾಗಿ.
ಮೇವಾಗ್ತಿದ್ಯಾ? ಇಲ್ಲಿ ಮನೆ ಮುಂದೆ ಇಲ್ಲಿ ಮಣ್ಣುಗುಡ್ಡೆ ಮೇಲೆ ಸ್ವಲ್ಪ ಹುಲ್ ಕಿ ಬೆಳ್ಕೊಂಡಿದೆಯಲ್ಲ, ಅದನ್ನು ನಿತ್ಯ ಕಿತ್ತು ಕಿತ್ತು ಕೊಡೋದು. ಅದನ್ನು ಲಡ್ಡು ಸೈಕಲಲ್ಲಿ ತಗೊಂಡೋಗಿ ಆ ಕಡೆಗೆ ಹಾಕಿ ಬರೋದು. ತೂಕ ಆಗಿರುತ್ತಲ್ವೇನವ ಲಹರಿ? ತೂಕ ಆಗಿರುತ್ತೆ. ನಾಲ್ಕು ನಾಲ್ಕೇ ಕಡ್ಡಿ ಹುಲ್ಲು ತಗೊಂಡೋಗೋದು, ಅಲ್ಲಿಗೆ ಹಾಕಿ ಬರೋದು.
ಅಮ್ಮ ನಾಲ್ಕು ನಾಲ್ಕು ಇದ್ದಿಲ್ಲ ಕಣ, ಸೈಕಲ್ ತುಂಬಾ ತಗೋಗ್ತಾರೆ.
ಸೈಕಲ್ ತುಂಬ ಅಲ್ಲಿ ಮಣ್ಣು ಮೇಲೆ ನೋಡಿದರೆ
ಸೈಕಲ್ ತುಂಬಾ ಅಂದ್ರೆ ಬುಟ್ಟಿದೆಲ್ಲ ಬುಟ್ಟಿ ತುಂಬಾ. ಆ ಬುಟ್ಟಿ
ಒಳ್ಳೆ ಚೆನ್ನಾಗಿ ಆಟ ಆಡ್ತಾರೆ ಅಷ್ಟೇ, ಟೈಮ್ ಪಾಸ್ ಆಗೋದಕ್ಕೆ ಒಳ್ಳೆ ಆಟ. ನೆನ್ನೆ ಅಂತೂ ಒಂದೊಂದೇ ಕಡ್ಡಿ ಕಿತ್ಕೊಂಡು ಹೋಗೋದು, ತಗೊಂಡೋಗಿ ಎಸ್ದು ಬರೋದು ಲಡ್ಡು.
ಈಗ ಹಂಗಲ್ಲ, ಸೈಕಲ್ ತುಂಬಾ ಆಗತ್ತ. ಸೈಕಲ್ ತುಂಬಾ ಅಂದ್ರೆ ಅದು ಇದೆಯಲ್ಲ, ಅದು ತುಂಬಾ ಆಗತ್ತಂಗ ಕಾಯ್ತೀವಿ, ಆಮೇಲೆ ತಗೋಗಿ ಹಾಕ್ಬಿಡ್ತಾನೆ. ಹಾಕ್ಬಿಟ್ಟು
ಹಾಕ್ಬರ್ತೀಯ? ತಲೆ ನಂಗೆ ನಿಂತೈತೆ, ಎಣ್ಣೆ ಹಚ್ಕೊಳ್ಳಲ್ವಾ?
ಇಲ್ಲ.
ಹಾಂ ಹಾಂ ಮೇವಾಕ್ಬಿಡ್ತೀಯಾ?
ಹಾಕ್ಬಿಡ್ತೀನಿ.
ಬಾಯ್ ಮಾಡು.
ಬಾಯ್ ಅಮ್ಮ, ಬರ್ತೀನಿ.
ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
Thank you.
ನಿತ್ಯ ಅಂತೂ ಕಾಯ್ತಾ ಇರ್ತಾರೆ thank you ಹೇಳೋದಕ್ಕೆ. ಬಾಯ್.
Bye bye.